ಹಾಯ್ ಫ್ರೆಂಡ್ಸ್, ಕೆಲವೊಮ್ಮೆ ನೀವು ಸ್ನಾನ ಮಾಡುವಾಗ ಅಥವಾ ಬೈಕ್ ಸವಾರಿ ಮಾಡುವಾಗ ನಿಮಗೆ ಕೆಲವು ಒಳ್ಳೆಯ ಐಡಿಯಾಸ್ಗಳು ಬರ್ತವೆ. ಆದರೆ ಇದ್ದಕ್ಕಿದ್ದಂತೆ ಆ ಐಡಿಯಾಸ್ಗಳೆಲ್ಲ ನಿಮ್ಮ ಮೈಂಡ್ನಿಂದ ಸಂಪೂರ್ಣವಾಗಿ ಮರೆಯಾಗುತ್ತೆ ಮತ್ತು ಸಾಕಷ್ಟು ಪ್ರಯತ್ನ ಮಾಡಿದರೂ ಕೂಡ ಅವು ನಿಮಗೆ ನೆನಪಿನಲ್ಲಿಟ್ಟುಕೊಳ್ಳಲು ಸಾಧ್ಯವಾಗುವುದಿಲ್ಲ, ಕಷ್ಟ ಆಗುತ್ತೆ. ಈ ರೀತಿ ಬಹಳಷ್ಟು ಜನರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹೌದು, ಅದೇ ರೀತಿ ನೀವು ಇಂಟರ್ನೆಟ್ನಿಂದ ಸಾಕಷ್ಟು ಮಾಹಿತಿಯನ್ನು ಕನ್ಸ್ಯೂಮ್ ಮಾಡ್ತೀರಾ, ತಿಳ್ಕೊತೀರಾ. ಆದರೆ ಅದನ್ನು ನಿಜ ಜೀವನದಲ್ಲಿ ಬಳಸುವಂಥ ಸಮಯ ಬಂದಾಗ ನಿಮ್ಮ ಮೈಂಡ್ನಿಂದ ಬಹಳಷ್ಟು ಮಾಹಿತಿಗಳು ಬಿಟ್ಟು ಹೋಗುತ್ತೆ, ಮರೆತು ಹೋಗುತ್ತೆ. ಸುಮ್ಮನೆ ಥಿಂಕ್ ಮಾಡಿ, ಒಂದು ವೇಳೆ ನಿಮಗೆ ಎರಡನೇ ಬ್ರೈನ್ ಇದ್ದರೆ ಹೇಗಿರುತ್ತೆ ಅಂತ. ಅಂದರೆ ಅದು ನಿಮಗಾಗಿ ಎಲ್ಲ ವಿಷಯಗಳನ್ನು ಸೆರೆ ಹಿಡಿಯುವುದು, ಅವುಗಳನ್ನು ವ್ಯವಸ್ಥಿತವಾಗಿ ಕನೆಕ್ಟ್ ಮಾಡಿ ಮತ್ತು ಅಗತ್ಯವಿದ್ದಾಗ ಅವುಗಳನ್ನು ತಕ್ಷಣವೇ ನಿಮಗೆ ಒದಗಿಸುವಂತಿದ್ದರೆ ಹೇಗಿರುತ್ತೆ? ಹೌದು, ಅಮೆರಿಕನ್ ಲೇಖಕ ಮತ್ತು ಪ್ರಾಡಕ್ಟ್ ಕನ್ಸಲ್ಟೆಂಟ್ ಡೇವಿಡ್ ಅಲೆನ್ ರವರು ತಮ್ಮ ಪುಸ್ತಕ ಗೆಟಿಂಗ್ ಥಿಂಗ್ಸ್ ಡನ್ನಲ್ಲಿ ಹೇಳ್ತಾರೆ, ನಿಮ್ಮ ಮೈಂಡ್ ಇರೋದೇ ಐಡಿಯಾಸ್ಗಳನ್ನು ಕ್ರಿಯೇಟ್ ಮಾಡೋದಕ್ಕೆ ಹೊರತು ಅವುಗಳನ್ನು ತಡೆ ಹಿಡಿಯುವುದಕ್ಕಲ್ಲ ಅಂತ. ಸಂಶೋಧನೆಯ ಪ್ರಕಾರ ನಿಮ್ಮ ಮನಸ್ಸು ಅಂದರೆ ನಿಮ್ಮ ಮೈಂಡ್ ಪ್ರತಿದಿನ 34 GBಯಷ್ಟು ಮಾಹಿತಿಯೊಂದಿಗೆ ವ್ಯವಹರಿಸುತ್ತೆ. ಅಂದರೆ YouTube videos, articles, short videos, writings, WhatsApp status, ರೀಲ್ಸ್ಗಳು ಮತ್ತು ಇತರೆ ಥಾಟ್ಸ್ಗಳು ಇತ್ಯಾದಿ. ಆದರೆ ಈ ರೀತಿಯ ಮಾಹಿತಿಗಳನ್ನು ಮ್ಯಾನೇಜ್ ಮಾಡೋದು ಕೂಡ ನಮ್ಮ ಮೈಂಡ್ಗೆ ಸ್ವಲ್ಪ ಕಷ್ಟ ಕೂಡ ಆಗುತ್ತೆ. ಅದಕ್ಕಾಗಿಯೇ ನಾವು ಫೋನ್, ಲ್ಯಾಪ್ಟಾಪ್ ಅಥವಾ ಟಿವಿಯನ್ನು ಜಾಸ್ತಿ ಯೂಸ್ ಮಾಡಿದ ನಂತರ ಒಂದು ರೀತಿ ಸುಸ್ತಾಗ್ತೀವಿ, ಟಯರ್ಡ್ ಫೀಲ್ ಮಾಡ್ತೀವಿ. ಆ ಸಮಯದಲ್ಲಿ ನಮಗೆ ಸರಿಯಾಗಿ ಯೋಚಿಸಲು ಕೂಡ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿಯೇ ಆಥರ್ ಈ ಪುಸ್ತಕದಲ್ಲಿ ಕೋಡ್ ಎಂದು ಕರೆಯಲ್ಪಡುವಂಥ ಎರಡನೇ ಮೆದುಳನ್ನು ಕ್ರಿಯೇಟ್ ಮಾಡಿಕೊಳ್ಳಲು ನಮಗೆ 4 ಹಂತದ ಮೆಥಡನ್ನು ಸೂಚಿಸುತ್ತಾರೆ. ಇದರ ಸಂಕ್ಷಿಪ್ತ ರೂಪ ಕ್ಯಾಪ್ಚರ್, ಆರ್ಗನೈಸ್, ಡಿಸ್ಟಿಲ್ ಮತ್ತು ಎಕ್ಸ್ಪ್ರೆಸ್ ಆಗಿದೆ. 19ನೇ ಶತಮಾನದಲ್ಲಿ ಕೈಗಾರಿಕೆ ಕ್ರಾಂತಿಯ ಸಮಯದಲ್ಲಿ ವಿಜ್ಞಾನಿಗಳು, ತತ್ವಜ್ಞಾನಿಗಳು, ಬರಹಗಾರರು ಮತ್ತು ಅನೇಕ ಬುದ್ಧಿಜೀವಿಗಳು ಈ ವೇಗವಾಗಿ ಬದಲಾಗುತ್ತಿರುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು ವೈಯಕ್ತಿಕವಾಗಿ ಡೈರಿಯನ್ನು ಇಟ್ಟುಕೊಳ್ತಾ ಇದ್ರು. ಹೌದು, ವೈಯಕ್ತಿಕ ಮಟ್ಟದಲ್ಲಿ ತಮ್ಮ ಜ್ಞಾನವನ್ನು ಕಂಪೈಲ್ ಮಾಡಿಕೊಳ್ಳಲು ಅವರು ಇದನ್ನು ಬಳಸುತ್ತಿದ್ದರು. ಅದರಲ್ಲಿ ಅವರಲ್ಲಿನ ಹೊಸ ಹೊಸ ಆಲೋಚನೆಗಳು, ರೇಖಾಚಿತ್ರಗಳು, ಜೀವನದ ಪಾಠಗಳು ಮತ್ತು ಆಸಕ್ತಿದಾಯಕವಾದ ಎಲ್ಲ ಮಾಹಿತಿಯನ್ನು ಅವರು ಟಿಪ್ಪಣಿ ಮಾಡಿಕೊಳ್ತಾ ಇದ್ರು. ಸೊ ಈಗ ನೀವು ಮಾಡಬೇಕಾಗಿರುವುದು ಕೂಡ ಅಷ್ಟೇ, ಅದೇ ಮೆಥಡನ್ನು ಫಾಲೋ ಮಾಡೋದು. ಸೊ ಇನ್ನೂ ಬೇಕಾದರೆ ಈಗೆಲ್ಲ ನಿಮಗೆ ಡೈರಿಯ ಅವಶ್ಯಕತೆ ಕೂಡ ಇಲ್ಲ, ಬದಲಿಗೆ ಡಿಜಿಟಲೀಕರಣಗೊಳಿಸಿದರೂ ಕೂಡ ಸಾಕು. ಇನ್ನೂ ಬೇಕಾದರೆ ನೀವು ನಿಮ್ಮ ಕೆಲಸವನ್ನು ನೋಟ್ಬುಕ್ನಲ್ಲಿ, ಆಫ್ಲೈನ್ನಲ್ಲಿಯೂ ಕೂಡ ಮಾಡಬಹುದು. ಆದರೆ ಇಂದಿನ ಟೆಕ್ನಾಲಜಿಯನ್ನು ಗಮನದಲ್ಲಿಟ್ಟುಕೊಂಡು ನೀವು ಈ ವಿಷಯವನ್ನು ಡಿಜಿಟಲ್ನಲ್ಲಿ ಮ್ಯಾನೇಜ್ ಮಾಡಿದರೆ ಬೆಸ್ಟ್ ಅಂತ ಆಥರ್ ಸೂಚಿಸುತ್ತಾರೆ. ಇದರಿಂದ ನೀವು ಸಂಗ್ರಹಿಸಿದಂಥ ಮಾಹಿತಿಯು ವರ್ಷಗಳ ನಂತರವೂ ಕೂಡ ನಿಮ್ಮ ಉಪಯೋಗಕ್ಕೆ ಬರಬಹುದು. ಸೊ ಇಲ್ಲಿ ಕೋಡ್ ಎಂಬ ಸಂಕ್ಷಿಪ್ತ ರೂಪದ ಮೊದಲ ಅಕ್ಷರವು ಸಿ ಅಂದರೆ ಕ್ಯಾಪ್ಚರ್ ಆಗಿದೆ. ನಿಂಟೆಂಡೋ ಅನ್ನೋ ಒಂದು ಆಟ ಇದೆ. ಅದರಲ್ಲಿ ಆ ಆಟವನ್ನು ಕ್ಲೋಸ್ ಮಾಡುವಾಗ ಈ ರೀತಿ ಒಂದು ಮೆಸೇಜ್ ಬರುತ್ತೆ, "Everything not saved will be lost." ಖಂಡಿತ ಇದು ಒಂದು ಡೀಪ್ ಥಿಂಕಿಂಗ್ ಮೆಸೇಜ್ ಆಗಿದೆ. ಅದು ಹೇಗೆ ಅಂತ ವಿವರಿಸುತ್ತೇನೆ ಕೇಳಿ. ನಾವೆಲ್ ರವಿಕಾಂತ್ ರವರು ಒಂದು ಟ್ವೀಟ್ನಲ್ಲಿ ಹೇಳ್ತಾರೆ, "Inspiration is perishable, act on immediately." ಅಂದರೆ ಮೋಟಿವೇಶನ್ ಅಥವಾ ಇನ್ಸ್ಪಿರೇಷನ್ ಎಂಬುದು ಕ್ಷಣಿಕ, ಹಾಗಾಗಿ ಕೂಡಲೇ ಅದರ ಬಗ್ಗೆ ಆಕ್ಷನ್ ತೆಗೆದುಕೊಳ್ಳಿ, ಕಾರ್ಯಪ್ರವೃತ್ತರಾಗಿ ಅಂತ ಟ್ವೀಟ್ ಮಾಡಿದ್ರು. ಸೊ ನಿಮಗೆ ಯಾವುದಾದರೂ ಹೊಸ ಆಲೋಚನೆಗಳು, ಐಡಿಯಾಸ್ಗಳು ಬಂದಾಗ ಅದನ್ನು ಬರೆಯಿರಿ.
ನೀವು ಉಪಯುಕ್ತ ವೆಬ್ಸೈಟನ್ನು ನೋಡಿದರೆ ಅದನ್ನು ಬುಕ್ ಮಾರ್ಕ್ ಮಾಡಿ. ನಿಮ್ಮ ವೈಯಕ್ತಿಕ ಪ್ಲೇಲಿಸ್ಟ್ನಲ್ಲಿ ಉತ್ತಮ ಯೂಸ್ಫುಲ್ ವೀಡಿಯೋಸ್ಗಳನ್ನು ಸೇರಿಸಿ. ನಿಮ್ಮೊಂದಿಗೆ ಪ್ರತಿಧ್ವನಿಸುವಂಥ, ಮೋಟಿವೇಟ್ ಮಾಡುವಂಥ ಎಲ್ಲವನ್ನು ಕೂಡ ಸೆರೆ ಹಿಡಿಯಿರಿ. ಈ ರೀತಿ ಮೈಂಡ್ನಲ್ಲಿನ ಯೂಸ್ಫುಲ್ ಇನ್ಫಾರ್ಮೇಷನನ್ನು ಪೇಪರ್ನಲ್ಲಿ ಬರೆಯುವುದರಿಂದ ಮೈಂಡ್ ಕೂಡ ಫ್ರೀ ಆಗುತ್ತೆ. ಇದರಿಂದ ನೀವು ಆಳವಾದ ಗಮನ ಮತ್ತು ಉನ್ನತ ಮಟ್ಟದ ಚಿಂತನೆಯೊಂದಿಗೆ ಆರಾಮವಾಗಿ ಕೆಲಸ ಮಾಡಬಹುದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಎಂದರೆ 14 ಗ್ರಾಮಿ ಪ್ರಶಸ್ತಿ ಪಡೆದಂಥ ಅಮೆರಿಕನ್ ಸಿಂಗರ್ ಟೇಲರ್ ಸ್ವಿಫ್ಟ್. ಅವರ ವರ್ಲ್ಡ್ ಟೂರ್ ಮತ್ತು ಶೋಸ್ಗಳಿಂದ ಅಮೆರಿಕದ ಆರ್ಥಿಕತೆಗೆ $5 ಬಿಲಿಯನ್ ವ್ಯವಹಾರ ಕೂಡ ಆಗುತ್ತೆ. ನಿಮಗೆ ಗೊತ್ತಾ, ಆಕೆ ತನ್ನ ಸಾಹಿತ್ಯ ಮತ್ತು ಪದಗಳ ಪ್ರಾಸವನ್ನು ಕೇವಲ ತನ್ನ ಫೋನ್ನಲ್ಲಿ ಸೆರೆ ಹಿಡಿಯುತ್ತಾಳೆ, ಅದನ್ನೇ ನೋಟ್ ಮಾಡಿಕೊಳ್ಳುತ್ತಾಳೆ, ಅದನ್ನೇ ಒಂದು ಅದ್ಭುತ ಲಿರಿಕ್ಸ್ ಮತ್ತು ಮ್ಯೂಸಿಕ್ ರೂಪದಲ್ಲಿ ಕಂಪೋಸ್ ಮಾಡುತ್ತಾಳೆ. ಸೊ ನೀವು ಕೂಡ ಇದೇ ರೀತಿ ನಿಮ್ಮ ಆಲೋಚನೆಗಳನ್ನು, ಐಡಿಯಾಸ್ಗಳನ್ನು ಸೆರೆ ಹಿಡಿಯಲು ಎವರ್ ನೋಟ್, ಮೈಕ್ರೋಸಾಫ್ಟ್ನ one note, Notion, Apple notes ಅಥವಾ ಯಾವುದೇ ಡಿಜಿಟಲ್ ಟಿಪ್ಪಣಿಯನ್ನು ಮಾಡುವಂಥ ಅಪ್ಲಿಕೇಶನ್ಸ್ಗಳನ್ನು ಬಳಕೆ ಮಾಡಬಹುದು ಮತ್ತು ಆ ಡೇಟಾವನ್ನು ಕಾಲಕಾಲಕ್ಕೆ ರಿವೈಸ್ ಮತ್ತು ಅಪ್ಡೇಟ್ ಕೂಡ ಮಾಡಬಹುದು. ನೆಕ್ಸ್ಟ್, ಎರಡನೇ ಮೆದುಳಿನ ಮುಂದಿನ ಅಕ್ಷರ ಓ ಅಂದರೆ ಆರ್ಗನೈಸ್, ಅಂದರೆ ಸಂಘಟಿತ. ಹೌದು, ಯಾವುದೇ ಇನ್ಫಾರ್ಮೇಷನ್ ಆಗಲಿ ಅಗತ್ಯವಿರುವಂಥ ಸಮಯದಲ್ಲಿ ಅದು ಸುಲಭವಾಗಿ ಲಭ್ಯವಾದಾಗ ಮಾತ್ರ ಅದು ಉಪಯುಕ್ತವಾಗಿರ್ತದೆ. ನೀವು ಯಾವುದೇ ಜ್ಞಾನವನ್ನು ಹೊಂದಿರಬಹುದು, ಆದರೆ ಅದು ಸರಿಯಾಗಿ ಆರ್ಗನೈಸ್ಡ್ ಆಗಿಲ್ಲವೆಂದರೆ ಅದು ಯಾವುದೇ ಪ್ರಯೋಜನಕ್ಕೆ ಬರೋದಿಲ್ಲ. ಸೊ ಮಾಹಿತಿಗಳನ್ನು ವ್ಯವಸ್ಥಿತವಾಗಿಡಲು ಲೇಖಕರು ಪ್ಯಾರಾ ಎಂಬ ವಿಧಾನವನ್ನು ಸೂಚಿಸುತ್ತಾರೆ. ಸಾಮಾನ್ಯವಾಗಿ ನೀವು ಕಂಪ್ಯೂಟರ್ನಲ್ಲಿ ಗೇಮ್ಸ್, ಮೂವೀಸ್, ಫೋಟೋಸ್ ಮತ್ತು ಸಾಂಗ್ಸ್ಗಳಂಥ ಫೋಲ್ಡರ್ಸ್ಗಳನ್ನು ಕ್ರಿಯೇಟ್ ಮಾಡ್ತೀರಾ. ಸೇಮ್ ಅದೇ ರೀತಿ ಈ ಕಾನ್ಸೆಪ್ಟ್ ಕೂಡ. ಅಂದರೆ ಅದಕ್ಕಾಗಿ ನೀವು ಮೊದಲನೇದಾಗಿ ಪ್ರಾಜೆಕ್ಟ್ಸ್, ಏರಿಯಾಸ್, ರಿಸೋರ್ಸಸ್ ಮತ್ತು ಆರ್ಕೈವ್ನಂಥ 4 ಫೋಲ್ಡರ್ಸ್ಗಳನ್ನು ಕ್ರಿಯೇಟ್ ಮಾಡಿ. ಈ ರೀತಿ ಫೋಲ್ಡರ್ಸ್ಗಳನ್ನು ನೀವು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲೂ ಕೂಡ ರಚಿಸಬಹುದು ಮತ್ತು ನಿಮ್ಮ ಎಲ್ಲ ವಿಷಯಗಳನ್ನು, ಐಡಿಯಾಸ್ಗಳನ್ನು ಈ 4 ಫೋಲ್ಡರ್ಗಳ ಒಳಗೆ ಬರುವಂತೆ ಆರ್ಗನೈಸ್ ಮಾಡಿ. ಸೊ ಪ್ಯಾರಾ ವಿಧಾನದಲ್ಲಿ ಮೊದಲ ಫೋಲ್ಡರ್ ಪ್ರಾಜೆಕ್ಟ್ಸ್ಗಳಾಗಿರುತ್ತೆ. ಸ್ಪಷ್ಟವಾದಂಥ ಅಂತಿಮ ಎಂಡ್ ಪಾಯಿಂಟ್ ಇರುವಂಥ ಎಲ್ಲ ವಿಷಯಗಳನ್ನು ಅದರಲ್ಲಿ ಇರಿಸಿ, ಅಂದರೆ ಅದರಲ್ಲಿ ಸೇವ್ ಮಾಡಿ. ಉದಾಹರಣೆಗೆ ನೀವು ಯಾವುದಾದರೂ ಒಂದು ಅಸೈನ್ಮೆಂಟನ್ನು ಪೂರ್ಣಗೊಳಿಸಬೇಕೆಂದರೆ ಅದು ಕೂಡ ಒಂದು ಪ್ರಾಜೆಕ್ಟ್ ಆಗಿರುತ್ತೆ. ಅದೇ ರೀತಿ ನೀವು ವರ್ಷಕ್ಕೆ ಟ್ಯಾಕ್ಸ್ ಕಟ್ಟಲು ITR ಅನ್ನು ಸಲ್ಲಿಸಬೇಕಾದರೆ ಅದು ಕೂಡ ಒಂದು ಪ್ರಾಜೆಕ್ಟ್ ಆಗಿರುತ್ತೆ. 2 ತಿಂಗಳ ನಂತರ ನೀವು ನಿಮ್ಮ ಸ್ವಂತ ವೆಬ್ಸೈಟನ್ನು ಪ್ರಾರಂಭಿಸಬೇಕೆಂದರೆ ಅದು ಕೂಡ ಒಂದು ಪ್ರಾಜೆಕ್ಟ್ ಆಗಿರುತ್ತೆ. ಸೊ ಈ ರೀತಿ ನಿಮ್ಮ ಯೋಜನೆಗಳಿಗೆ ಸಂಬಂಧಿಸಿದಂಥ ಯಾವುದೇ ಡೇಟಾವನ್ನು ನೀವು ಪಡೆದಾಗ ಅದನ್ನು ಈ ಪ್ರಾಜೆಕ್ಟ್ನಲ್ಲಿ ಇರಿಸಿ ಸೇವ್ ಮಾಡಿ. ಉದಾಹರಣೆಗೆ ನಾನು ಈ ಪುಸ್ತಕದ ಸಾರಾಂಶವನ್ನು ಮಾಡಬೇಕಾಗಿತ್ತು. ಅದಕ್ಕಾಗಿ ನಾನು Building a second Brain summary ಎಂಬ ಹೆಸರಿನ ಫೋಲ್ಡರನ್ನು ಕ್ರಿಯೇಟ್ ಮಾಡಿದ್ದೆ ಮತ್ತು ಆ ಪುಸ್ತಕಕ್ಕೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಯನ್ನು ನಾನು ಅದರಲ್ಲಿ ಸೇವ್ ಮಾಡಿದ್ದೆ. ನೆಕ್ಸ್ಟ್, ಮುಂದಿನ ಫೋಲ್ಡರ್ ಏರಿಯಾಸ್ಗಳಾಗಿರುತ್ತೆ. ಇದರಲ್ಲಿ ನಿಮ್ಮ ಎಲ್ಲ ಲಾಂಗ್ ಟರ್ಮ್ ಗೋಲ್ಸ್ ಅಂದರೆ ದೀರ್ಘಕಾಲದ ಗುರಿಗಳು ಮತ್ತು ಎಂದಿಗೂ ಮುಗಿಯದ ಜವಾಬ್ದಾರಿಗಳು ಬರುತ್ತವೆ. ಅಂದರೆ ವೈಯಕ್ತಿಕ ಹಣಕಾಸು, ಮನೆ ನಿರ್ವಹಣೆ, ಕಾನೂನು ದಾಖಲೆಗಳು, ವೈದ್ಯಕೀಯ ದಾಖಲೆಗಳು ಇತ್ಯಾದಿ. ಸೊ ಈ ರೀತಿಯ ಎಲ್ಲ ಸಂಬಂಧಿತ ವಿಚಾರಗಳು, ಲಿಂಕ್ಗಳು, ದಾಖಲೆಗಳು ಇತ್ಯಾದಿಗಳನ್ನು ಈ ಏರಿಯಾಸ್ ವಿಭಾಗದಲ್ಲಿ ಇರಿಸಿ. ನೆಕ್ಸ್ಟ್, ಮೂರನೇ ಫೋಲ್ಡರ್ ರಿಸೋರ್ಸ್ಗಳಾಗಿರ್ತದೆ. ಈ ಫೋಲ್ಡರ್ ನಿಮ್ಮ ವೈಯಕ್ತಿಕ ಲೈಬ್ರರಿಯಂತೆ ಕಾರ್ಯನಿರ್ವಹಿಸುತ್ತದೆ. ನೀವು ಆಸಕ್ತಿ ಹೊಂದಿರುವಂತಹ ಅಥವಾ ಭವಿಷ್ಯದಲ್ಲಿ ನಿಮಗೆ ಉಪಯುಕ್ತವಾಗುವಂತಹ ಎಲ್ಲ ವಿಷಯಗಳನ್ನು ಇದು ಒಳಗೊಂಡಿರುತ್ತದೆ. ಎಕ್ಸಾಂಪಲ್, ಕಮ್ಯುನಿಕೇಷನ್ ಸ್ಕಿಲ್ಸ್, ಹೈಕಿಂಗ್, ವ್ಯಾಪಾರ ಸಲಹೆಗಳು, ಪ್ರಯಾಣಿಸಲು ಉತ್ತಮ ಸ್ಥಳಗಳು, ಹ್ಯಾಬಿಟ್ಸ್ ಫಾರ್ಮೇಷನ್ ಇತ್ಯಾದಿ.
ಈ ಫೋಲ್ಡರ್ ನಿಮ್ಮ ಎಲ್ಲ ವಿಡಿಯೋಗಳು, ಆಡಿಯೋ ಕ್ಲಿಪ್ಗಳು ಮತ್ತು PDFಗಳನ್ನು ಒಳಗೊಂಡಿರುತ್ತೆ. ಅದು ಭವಿಷ್ಯದಲ್ಲಿ ನಿಮಗೆ ಉಪಯುಕ್ತ ಕೂಡ ಆಗಬಹುದು. ಮತ್ತು ಕೊನೆಯ ಫೋಲ್ಡರ್ ಆರ್ಕೈವ್ಗಳಾಗಿರುತ್ತೆ. ಅದರಲ್ಲಿ ಮೇಲೆ ತಿಳಿಸಲಾದಂಥ ಮೂರು ವರ್ಗಗಳಲ್ಲಿ ಫೋಲ್ಡರ್ಸ್ಗಳಲ್ಲಿ ಹೊಂದಿಕೆ ಆಗದಂಥ, ಫಿಟ್ ಆಗದಂಥ ಎಲ್ಲ ವಿಷಯಗಳನ್ನು ಇದರಲ್ಲಿ ಸೇರಿಸಿ. ಸೊ ಈ ಸಂಪೂರ್ಣ ವಿಧಾನವನ್ನು ನೀವು ಅಡುಗೆ ಮನೆಗೆ ಕಂಪೇರ್ ಮಾಡಿ ಅರ್ಥ ಮಾಡಿಕೊಳ್ಳಬಹುದು. ಏಕೆಂದರೆ ಗುಡಿಸಲಿನಿಂದ ಹಿಡಿದು 5 ಸ್ಟಾರ್ ಹೋಟೆಲ್ವರೆಗೆ ಎಲ್ಲ ಕಿಚನ್ಗಳು ಕೂಡ ಕ್ರಿಯಾಶೀಲತೆಯಿಂದ ಆಯೋಜಿಸಲ್ಪಡುತ್ತದೆ. ಸೊ ಇಲ್ಲಿ ಪ್ರಾಜೆಕ್ಟ್ಸ್ಗಳೆಂದರೆ ನೀವು ಇದೀಗ ಪ್ರಿಪೇರ್ ಮಾಡ್ತಾ ಇರುವಂಥ ಡಿಶಸ್ ಆಗಿರುತ್ತೆ. ಅದೇ ರೀತಿ ಏರಿಯಾಸ್ಗಳೆಂದರೆ ನಿಮ್ಮ ಕಿಚನ್ನಲ್ಲಿರುವಂಥ ರೆಫ್ರಿಜರೇಟರ್ ಆಗಿರುತ್ತೆ. ಅದರಲ್ಲಿ ನೆವರ್ ಎಂಡ್ ಮತ್ತು ಅಗತ್ಯ ವಸ್ತುಗಳನ್ನು ಇಡಲಾಗಿರುತ್ತೆ. ಅದೇ ರೀತಿ ರಿಸೋರ್ಸ್ಗಳೆಂದರೆ ಆ ಕಿಚನ್ನ ಕ್ಯಾಬಿನೆಟ್ ಆಗಿರುತ್ತೆ. ಇದರಲ್ಲಿ ದಿನಕ್ಕೊಮ್ಮೆ ಅಡುಗೆ ಮನೆಗೆ ಅವಶ್ಯಕತೆ ಇರುವಂಥ ಅಗತ್ಯ ವಸ್ತುಗಳನ್ನು ಇಡಲಾಗುತ್ತೆ. ಅದೇ ರೀತಿ ಆರ್ಕೈವ್ಗಳು ನಿಮ್ಮ ಅಡುಗೆ ಮನೆಯ ಮೇಲಿರುವಂಥ ಕಬೋರ್ಡ್ ಆಗಿರುತ್ತೆ. ಅಲ್ಲಿ ವರ್ಷಕ್ಕೊಮ್ಮೆ ಅಥವಾ 2 ಬಾರಿ ಬಳಸಲಾಗುವಂಥ ವಸ್ತುಗಳನ್ನು ಮಾತ್ರ ಇರಿಸಲಾಗಿರ್ತದೆ. ಸೊ ನಿಮ್ಮ ಗುರಿಗಳು ಮತ್ತು ಕೆಲಸಗಳಲ್ಲೂ ಕೂಡ ಇದೇ ಪರಿಕಲ್ಪನೆಯನ್ನು ಕಾರ್ಯಗತಗೊಳಿಸುವುದರಿಂದ ನಿಮ್ಮ ದಿನನಿತ್ಯದ ಪ್ರಾಡಕ್ಟಿವಿಟಿ ಕೂಡ ಬಹಳಷ್ಟು ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಆಯ್ಕೆಯ ಯಾವುದೇ ಕೆಲಸವನ್ನು ಕೂಡ ನೀವು ಸುಲಭವಾಗಿ ಸಿಸ್ಟಮ್ಯಾಟಿಕ್ ಆಗಿ ನಿರ್ವಹಿಸಲು ಸಾಧ್ಯವಾಗುತ್ತೆ. ಈಗ ನಾವು ಮತ್ತೆ ಕೋಡ್ ಕಾನ್ಸೆಪ್ಟ್ಗೆ ಹಿಂದಿರುಗೋಣ. ಅಂದರೆ ಕೋಡ್ನ ಮೂರನೇ ಅಕ್ಷರ ಡಿ ಅಂದರೆ ಡಿಸ್ಟಿಲ್. ಸೊ ಡಿಸ್ಟಿಲೇಷನ್ ಅಂದರೆ ನೀವು ಸೆರೆ ಹಿಡಿದಂಥ ವಸ್ತುಗಳ ಸಾರಾಂಶವನ್ನು ಮಾಡುವುದು, ಫಿಲ್ಟರ್ ಮಾಡೋದು. ಅಂದರೆ ನಿಮ್ಮ ಕೆಲಸ ಗುರಿಗಳಲ್ಲಿ ಆಯೋಜಿಸಿದಂಥ ಮಾಹಿತಿಯ ಸಾರವನ್ನು ಕಂಡುಹಿಡಿಯಬೇಕು. ಅಂದರೆ ಅದರಲ್ಲಿ ನಿಜವಾಗಿ ಮುಖ್ಯವಾದ ವಿಷಯ ಯಾವುದು ಅಂತ. ಹೌದು, ಐನ್ಸ್ಟೈನ್ ರವರು ತಮ್ಮ ಸಾಪೇಕ್ಷತಾ ಸಿದ್ಧಾಂತದ ಸಾರವನ್ನು ಸಿಂಪಲ್ ಆಗಿ ಮಾಡಿ ಅದನ್ನು E = mc² ಎಂಬ ಒಂದೇ ಸಮೀಕರಣದಲ್ಲಿ ಅರ್ಥ ಮಾಡಿಸಿದ್ರು. ಅಂತೆಯೇ ನೀವು ಕೂಡ ಕಲಿತಂಥ ವಿಷಯಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಸಂಕ್ಷಿಪ್ತವಾಗಿ ಬರೆಯಬೇಕು. ನಂತರ ಅದನ್ನು ಸಿಂಪಲ್ ಮಾಡಬೇಕು. ಆಗ ಮತ್ತೆ ನೀವು ಎಲ್ಲವನ್ನು ಓದುವಂಥ ಅವಶ್ಯಕತೆ ಇರೋದಿಲ್ಲ. ನಂತರ ಕೊನೆಯ ಅಕ್ಷರ ಇ ಅಂದರೆ ಎಕ್ಸ್ಪ್ರೆಸ್. ಹೌದು, ನಿಮ್ಮ ಮೈಂಡ್ ಜ್ಞಾನದ ಉಗ್ರಾಣವಾಗಿರಬಹುದು, ಆದರೆ ಅದರಿಂದ ನಿಮಗೆ ಏನನ್ನೂ ರಚಿಸಲು ಸಾಧ್ಯವಾಗದಿದ್ದರೆ ಎಲ್ಲವೂ ಕೂಡ ನಿಷ್ಪ್ರಯೋಜಕ. ಸೊ ಈ ಹಂತದಲ್ಲಿ ನೀವು ಕಲಿತಂಥ ವಿಷಯಗಳನ್ನು ವಾಸ್ತವಕ್ಕೆ ಪರಿವರ್ತಿಸುತ್ತೀರಿ, ಅಂದರೆ ರಿಯಾಲಿಟಿಯಾಗಿ ಕನ್ವರ್ಟ್ ಮಾಡ್ತೀರಾ. ಹೌದು, ನಿಮ್ಮ ಮೈಂಡ್ ಕಾರ್ಖಾನೆ ಆಗಿರಬೇಕೇ ವಿನಃ ಉಗ್ರಾಣವಾಗಿರಬಾರದು. ಅದರಲ್ಲಿ ಹಾಕಿರುವಂಥ ರಾ ಮಟೀರಿಯಲ್ಸ್ಗಳನ್ನು ಏನಾದರೂ ಕ್ರಿಯೇಟ್ ಮಾಡಲು ಬಳಸಬೇಕು. ಚಿಕ್ಕದರಿಂದ ಹಿಡಿದು ದೊಡ್ಡದರವರೆಗೆ ಪ್ರತಿಯೊಂದು ಕೆಲಸದಲ್ಲೂ ನಿಮ್ಮ ಜ್ಞಾನವನ್ನು ಎಕ್ಸ್ಪ್ರೆಸ್ ಮಾಡುವಂಥ ಅವಶ್ಯಕತೆ ಇದೆ. ಮತ್ತು ಈ ವಿಡಿಯೋ ಕೂಡ ನನ್ನ ಎಕ್ಸ್ಪ್ರೆಸ್ನ ಒಂದು ಭಾಗವಾಗಿದೆ. ಹೌದು, ನಾನು ಈ ಟಾಪಿಕ್ಗಾಗಿ ಕಲಿತದ್ದನ್ನೆಲ್ಲ ಕ್ಯಾಪ್ಚರ್ ಮಾಡಿ ನಂತರ ಆರ್ಗನೈಸ್ ಮಾಡಿ ಅದರ ಸತ್ವವನ್ನು ಡಿಸ್ಟಿಲ್ ಪ್ರಕ್ರಿಯೆ ಮೂಲಕ ಹೊರತೆಗೆದು ಅದನ್ನು ವಿಡಿಯೋ ಆಗಿ ಪರಿವರ್ತಿಸಿ ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೇನೆ. ಸೊ ಕೊನೆಯದಾಗಿ ಈ ವಿಡಿಯೋವನ್ನು ಮತ್ತೆ ಶಾರ್ಟ್ ಸಮರಿಯಾಗಿ ಹೇಳುವುದಾದರೆ, ಬಹಳಷ್ಟು ಮಾಹಿತಿಯನ್ನು ನೆನಪಿನಲ್ಲಿಟ್ಟುಕೊಳ್ಳುವ ಮೂಲಕ ನಿಮ್ಮ ಮೆದುಳನ್ನು ಓವರ್ಲೋಡ್ ಮಾಡಬೇಡಿ ಎಂದು ಆಥರ್ ಟಿಯಾಗೋ ಪೋರ್ಟೆ ಹೇಳುತ್ತಾರೆ. ಹಾಗಾಗಿ ನಿಮ್ಮ ಐಡಿಯಾಸ್ ಮತ್ತು ಆಲೋಚನೆಗಳನ್ನು ಸೆರೆ ಹಿಡಿಯಲು ಸಣ್ಣ ಡೈರಿ ಮತ್ತು ಪೆನ್ನನ್ನು ಇಟ್ಟುಕೊಳ್ಳಿ ಅಥವಾ ಡಿಜಿಟಲ್ ಅಪ್ಲಿಕೇಶನನ್ನು ಬಳಸಿ ಟೈಪ್ ಮಾಡಿ. ಇಂಪ್ರೂವ್ಮೆಂಟ್ ಮತ್ತು ಇನ್ನೋವೇಷನ್ ಆಕಸ್ಮಿಕವಾಗಿ ಸಂಭವಿಸುವುದಿಲ್ಲ. ಅದರ ಹಿಂದೆ ಸಾಮಾನ್ಯ ಜನರಿಗೆ ಕಾಣದಂಥ ದೃಢವಾದ ವ್ಯವಸ್ಥೆ ಇದೆ ಮತ್ತು ಎರಡನೇ ಮೆದುಳು ಆ ದೃಢವಾದ ವ್ಯವಸ್ಥೆಯ ಒಂದು ಭಾಗವಾಗಿದೆ. ಸೊ ನಿಮ್ಮ ಫೀಲ್ಡ್ ಯಾವುದೇ ಆಗಿರಲಿ, ನಿಮ್ಮದೇ ಆದ ಎರಡನೇ ಮೆದುಳನ್ನು ನೀವು ಕ್ರಿಯೇಟ್ ಮಾಡಿಕೊಳ್ಳಲೇಬೇಕು. ಇದು ನಿಮ್ಮ ಮೂಲ ಮೆದುಳಿನ ಬ್ಯಾಕಪ್ ವರ್ಷನ್ ರೀತಿ ಕೆಲಸ ಮಾಡುತ್ತೆ. ನೀವು ಎರಡನೇ ಮೆದುಳನ್ನು ಹೆಚ್ಚು ಹೆಚ್ಚು ಬಳಸುತ್ತಾ ಹೋದಂತೆ ನಿಮ್ಮ ಮೈಂಡ್ ಸೆಟ್, ಸೆಲ್ಫ್ ಅವೇರ್ನೆಸ್ ಮತ್ತು ಫೋಕಸ್ ಕೂಡ ಹೆಚ್ಚಾಗುತ್ತೆ. ಅದರಿಂದ ನೀವು ಕೂಡ ಬಹಳಷ್ಟು ಸಾಧನೆಗಳನ್ನು ಮಾಡ್ತೀರಾ. ಎಮೋಷನಲ್ ಕಂಟ್ರೋಲ್ನೊಂದಿಗೆ ಯಾವುದೇ ಪರಿಸ್ಥಿತಿಯನ್ನು ಆರಾಮವಾಗಿ ನಿಭಾಯಿಸಲು ಕೂಡ ಸಾಧ್ಯವಾಗುತ್ತೆ.
Organise your life by organising your thoughts. ಧನ್ಯವಾದಗಳು.